ರಾಯರು ಆರಾಧನೆ ಇದೆ, ನಿನ್ನೆಯಿಂದನೂ ಆರಾಧನೆ ದಿನ ನಡೀತಾ ಇದೆ. ಗೊತ್ತಾ, ಏನಾದರೂ ಹೇಳ್ಬಿಟ್ರೆ ನಾನು ಅದನ್ನು ಮಾಡೋದೇ ಇಲ್ಲ, ಅದಕ್ಕೋಸ್ಕರ ಹೇಳಲ್ಲ.
ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನು ಜೀರಿಗೆ 1 ಸ್ಪೂನು, 2 ಏಲಕ್ಕಿ ಎಲ್ಲದನ್ನು ಪೂರ್ತಿ ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪನೂ ನೀರು ಇರೋದಕ್ಕೆ ಬಿಡ್ಬ ಸಾಕತ್ತಾಗಿರುತ್ತೆ. ನಿಜಕ್ಕೂ ಒಂಥರ ಬಿರಿಯಾನಿ ಟೇಸ್ಟ್ ಆಯಿತು. ಆ ಚಾನಲ್ ನೇಮ್ನ ಚೇಂಜ್ ಮಾಡಿದ್ದೀನಿ. ಎಲ್ರಿಗೂ ನಾನು ಚಾನಲ್
ಅದಕ್ಕೆ ಮಜ್ಜಿಗೆ ಜೊತೆ ಉಪ್ಪಿನಕಾಯಿ ಹಾಕಿ ಕೊಟ್ಬಿಡ್ಬೇಕಂತೆ. ಹಿಂಗೆ ಹಿಡಿದ್ರೆ ಎತ್ತಿ ಹಿಂಗೆ ಆಚೆ ಸಾನು ಅರಿಶಿನ ಹಾಕೊಂಡು ಜಜ್ಜಿಟ್ಟಿರುವಂಥ ಎರಡೇ ಎರಡು ಬೆಳ್ಳುಳ್ಳಿ ಜಜ್ಜಿ ಸ್ವಲ್ಪನೇ ಸ್ವಲ್ಪ ಸೋಡಾನು ಹಾಕಿಲ್ಲ, ಆದ್ರೂ ಕೂಡ ನೋಡಿ ಬಜ್ಜಿ ಉಂಡು ಉಂಡು ಒದ್ದಾಡ್ತಾವಳೆ. ಪ್ಲೀಸ್,
Like, share, comment, and subscribe.
ನನಗೆ ಕನ್ಫ್ಯೂಷನ್ ಆಗ್ಬಿಟ್ಟಿದ್ದೇನೆ.
Full ಎಂಡಿಂಗ್ಗೆ ಒಂದು video.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬುಧವಾರದ ವ್ಲಾಗ್. ಟೈಮ್ ಬಂದು ಆಲ್ರೆಡಿ 10:45 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಇವಾಗ ದೀಪ ಹಚ್ಚೋಣ ಅಂತ ಹೇಳಿಬಿಟ್ಟು, ಅಂದರೆ ಇವತ್ತು ರಾಯರು ಆರಾಧನೆ ಇದೆ, ನಿನ್ನೆಯಿಂದನೂ ಆರಾಧನೆ ದಿನ ನಡೀತಾ ಇದೆ. ಅದಕ್ಕೋಸ್ಕರ ಇವಾಗ ದೀಪ ಹಚ್ಚೋಣ ಅಂತ ಹೇಳಿ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಅಂದರೆ ನೈವೇದ್ಯಕ್ಕೆ ಏನು ಮಾಡೋದಕ್ಕೆ ಆಗಿಲ್ಲ, ಅದಕ್ಕೋಸ್ಕರ ಡ್ರೈ ಫ್ರೂಟ್ಸ್ ಇಟ್ಬಿಟ್ಟು ಇವಾಗ ಪೂಜೆ ಮಾಡ್ತೀನಿ. ಸಂತನೂ ಕೂಡ ಡ್ಯೂಟಿಗೆ ಹೋಗಿ ಬಂದು ಹಾಗೆ ಮಲಗಿದ್ದಾರೆ ಅವ್ರು ಸ್ವಲ್ಪ ಹೊತ್ತು. ನಾನು ದೀಪ ಹಚ್ಚಿ ಇವತ್ತಿಂದ ಏನೋ ಹೊಸ್ದಾಗಿ ಶುರು ಮಾಡ್ತಾಯಿದ್ದೀನಿ, ಅಂದರೆ ಕಲಿಯೋದಕ್ಕೆ ಶುರು ಮಾಡ್ತಾಯಿದ್ದೀನಿ. ಸೊ ಅಲ್ಲಿಗೆ ಹೋಗಬೇಕು, ಅದಕ್ಕೋಸ್ಕರ ಆದಷ್ಟು ಬೇಗ ಕೆಲಸ ಮುಗಿಸೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಎಷ್ಟು ಟ್ರೈ ಮಾಡ್ತಾಯಿದ್ದೀನಿ ಅಷ್ಟು ಲೇಟ್ ಆಗ್ತಾಯಿದೆ, ಅದಕ್ಕೋಸ್ಕರ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ, ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಮಾಡೋಣ ಅಂತ ಹೇಳ್ಬಿಟ್ಟು 10:45 ಆಗಿದೆ. ಇವಾಗ ದೀಪ ಹಚ್ಚೋಣ ಅಂತ ದೀಪ ಹಚ್ಚೋದಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಹೇರ್ ಸ್ಟೈಲ್ ಬೇರೆ ಥರನೇ ಇದೆ. ಬಕ್ತಲೆ ತೆಗ್ದಿದ್ದೀನಿ, ಬಕ್ತಲೆ ಸ್ನಾನ ಮಾಡ್ಕೊಂಡು ಬಂದಲ್ಲ ಹಾಗೆ ಬಕ್ತಲೆ ಬಂದಿತ್ತು, ಹಿಂಗೆ ಹಾಕೊಳ್ಳೋಣ ಅಂತ ಹಾಕೊಂಡಿದ್ದೀನಿ. ಹಿಂಗೆ ಕಾಣಿಸ್ತಾ ಇದ್ದೀನಿ, ಈ ಥರ ಚೆನ್ನಾಗಿ ಕಾಣಿಸುತ್ತಾ ಇಲ್ಲ? ಯೂಶ್ವಲಿ ನಾನು ಯಾವಾಗ್ಲೂ ಹಾಕೊತೀನಲ್ಲ, ಫುಲ್ ಎತ್ಬಿಟ್ಟು ಕ್ಲಿಪ್ ಹಾಕೋದು, ಆ ರೀತಿ ಚೆನ್ನಾಗಿ ಕಾಣಿಸೋದು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಸೋಯಾ ಪಲಾವ್ ಮಾಡಿದೆ, ಸೋಯಾ ಚಂಕ್ಸ್ ಹಾಕಿ. ಬೇರೆ ಇನ್ನೇನು ತರಕಾರಿ ಜಾಸ್ತಿ ಇರಲಿಲ್ಲ, ಅದಕ್ಕೋಸ್ಕರ ಅದನ್ನು ಹ್ಯಾಕೆ ಮಾಡೋಣ ಅಂತ ಮಾಡಿದ್ದೆ. ಅದರ ರೆಸಿಪಿನೂ ಕೂಡ ಶೂಟ್ ಮಾಡ್ಕೊಂಡಿದ್ದೀನಿ, ಬನ್ನಿ ಹೋಗಿ ಅದನ್ನು ನೀವು ನೋಡ್ಕೊಂಡು ಬನ್ನಿ. ನಾನು ಅಷ್ಟರಲ್ಲಿ ದೀಪ ಹಚ್ಚೋದಕ್ಕೆ ಎಲ್ಲದನ್ನು ರೆಡಿ ಮಾಡಿ ನಾನು ಕೂಡ ದೀಪ ಹಚ್ಚಿ ಮುಗಿಸ್ತೀನಿ. ಇನ್ನೊಂದೇನೆಂದರೆ ಏನು ಮಾಡ್ತಾಯಿದ್ದೀನಿ ಅನ್ನೋದನ್ನ ನಾನು ಇವಾಗಲೇ ಹೇಳೋದಕ್ಕೆ ಹೋಗಲ್ಲ, ಯಾಕೆಂದರೆ ನನಗೆ ಏನು ಗೊತ್ತಾ, ಏನಾದರೂ ಹೇಳಿಬಿಟ್ರೆ ನಾನು ಅದನ್ನು ಮಾಡೋದೇ ಇಲ್ಲ, ಅದಕ್ಕೋಸ್ಕರ ಹೇಳಲ್ಲ. ಮಾಡಿದ್ದಾದಮೇಲೆ ಅದನ್ನು ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊತೀನಿ. ಹೇಳ್ದೇನೆ ಈಗಲೇ ಹೋಗ್ಬೋದಿತ್ತು, ಬಟ್ ಆದರೆ ಎಲ್ಲ ಮುಗಿದ್ಮೇಲೆ ಹೇಳಿದಾಗ ಓ ನೀವು ಅಷ್ಟು ದಿವಸದಿಂದ ಹೇಳೇ ಇಲ್ಲ ಅಂತ ಅನ್ನೋದು ಬೇಡ ಅಂತ ಇವಾಗ ಹೇಳ್ತಾ ಇದ್ದೀನಿ. ಅದನ್ನು ಏನು ಅನ್ನೋದನ್ನು ಆದಷ್ಟು ಬೇಗ ಹೇಳ್ತೀನಿ. ಕಲಿಯೋಕ್ಕೆ ಶುರು ಮಾಡಿ, ನಾನು ಕಲಿತಾ ಇದ್ದೀನಿ ಅಂತ ನನಗೆ ಅನ್ಸಿದ್ಮೇಲೆ ನಾನು ಅದನ್ನು ಹೇಳ್ತೀನಿ. ಇನ್ನು ಈಗ ಆ ರೆಸಿಪಿನ ನೀವು ನೋಡ್ಕೊಂಡು ಬನ್ನಿ, ನಾನು ಕೂಡ ದೀಪ ಹಚ್ಬಿಡ್ತೀನಿ.
ಫಸ್ಟಿಗೆ ನಾನು ಒಂದು ಪಾತ್ರೆಯಲ್ಲಿ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಅದು ಕುದಿ ಬಂದಾದ ನಂತರ ಅದಕ್ಕೆ ನಾನು ಸೋಯಾ ಚಂಕ್ಸ್ನ ಹಾಕೊಳ್ತಾ ಇದ್ದೀನಿ. ಎಷ್ಟು ಬೇಕಾಗುತ್ತೆ ಅಷ್ಟು ಸೋಯಾ ಚಂಕ್ಸ್ನ ಹಾಕಿ ಅದನ್ನು ಗ್ಯಾಸ್ನ ಆಫ್ ಮಾಡಿ ಒಂದು ಪ್ಲೇಟ್ನ ಮುಚ್ಚಿ ಒಂದು 15 ನಿಮಿಷ ಹಾಗೆ ಬಿಸಿನೀರಲ್ಲಿ ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ನೆಕ್ಸ್ಟಿಗೆ ನಾನು ಪಾತ್ರೆ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನು ಜೀರಿಗೆ 1 ಸ್ಪೂನು, 2 ಏಲಕ್ಕಿ, ಚಕ್ಕೆ, ಲವಂಗ, ಹಾಗೆ ಪಲಾವ್ ಎಲೆ ಇದಿಷ್ಟನ್ನು ಹಾಕಿ ಅದು ಸ್ವಲ್ಪ ಕಲರ್ ಚೇಂಜ್ ಆಗ್ತಿದ್ದಾಗೆ ಕಟ್ ಮಾಡಿಟ್ಟಿರೋ ಅಂಥ ಈರುಳ್ಳಿನ ಹಾಕ್ಕೊಂಡು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ಫ್ರೈ ಮಾಡಿ ಜೊತೆಗೆ 2 ಹಸಿಮೆಣ್ಸಿನ್ಕಾಯಿನೂ ಕೂಡ ಇದೇ ಟೈಮಲ್ಲಿ ಹಾಕ್ಕೊಂಡು ಇನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನಷ್ಟು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ.
ಅದರ ಹಸಿ ವಾಸನೆ ಹೋಗಿದ್ದಾದ ನಂತರ ಮೀಡಿಯಮ್ ಸೈಜ್ದು 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ನಾಟಿ ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೊಳ್ಬೇಕು. ಇನ್ನು ಅದಾದ ನಂತರ ರುಚಿಗೆ ಬೇಕಾದಷ್ಟು ಉಪ್ಪು, ಜೊತೆಗೆ ಅರಿಶಿನದ ಪುಡಿ, ಹಾಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್ನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಚಿಲ್ಲಿ ಪೌಡರಲ್ಲಿರೋ ಘಾಟಿನ ಅಂಶ ಏನಿದೆ ಅದೆಲ್ಲ ಕಮ್ಮಿ ಆಗೋವರೆಗೂ ಫ್ರೈ ಮಾಡಬೇಕು. ಅದೇ ಟೈಮಲ್ಲಿ ಟೊಮೆಟೊನೂ ಕೂಡ ಚೆನ್ನಾಗಿ ಮೆತ್ತಗಾಗಿರಬೇಕು. ಇನ್ನು ಅದು ಎಲ್ಲ ಮೆತ್ತಗಾಗಿದೆ ಅಂದಾದ ನಂತರ ನಾನು ಸೋಯಾ ಚಂಕ್ಸ್ ಏನು ನಾನು ಬಿಸಿನೀರಲ್ಲಿ ನೆನೆಯೋದಕ್ಕೆ ಹಾಕಿದೆ ಅದನ್ನು ತೆಗೆದು ಅದರಲ್ಲಿರೋ ನೀರೆಲ್ಲದನ್ನು ಪೂರ್ತಿ ಹಿಂಡಿ ತೆಗೆದಿಟ್ಕೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪನೂ ನೀರು ಇರೋದಕ್ಕೆ ಬಿಡಬಾರ್ದು. ಅದನ್ನು ಈ ರೀತಿ ಮಸಾಲೆ ಫ್ರೈ ಮಾಡ್ಬೇಕಾದ್ರೆ ಹಾಕ್ಕೊಂಡ್ರೆ ಸೋಯಾ ಚಂಕ್ಸು ಟೇಸ್ಟ್ ಚೆನ್ನಾಗಿರುತ್ತೆ. ನೀರೆಲ್ಲ ಹಾಕಿದ್ಮೇಲೆ ಸೋಯಾ ಚಂಕ್ಸ್ ಹಾಕಿದ್ರೆ ಅದು ಬರೀ ನೀರು ನೀರು ಥರ ಇರುತ್ತೆ, ಟೇಸ್ಟ್ ಬರೋದಿಲ್ಲ. ಈ ರೀತಿ ಮಸಾಲೆನಲ್ಲಿ ಹಾಕಿ ಫ್ರೈ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಕೂಡ ಹಾಕ್ಕೊಂಡು ಜೊತೆಗೆ ಸ್ವಲ್ಪನೇ ಸ್ವಲ್ಪ ಫ್ರೋಝನ್ ಬಟಾಣಿ ಬಾಯಿ ತೊದಲುತ್ತಿದೆ, ಅದನ್ನು ಕೂಡ ಹಾಕಿ ಫ್ರೈ ಮಾಡಿಕೊಂಡು ನಾನು ಬಾಸುಮತಿ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಅದನ್ನು ತೊಳೆದು ನಾನು 15 ನಿಮಿಷ ನೆನೆಯೋದಕ್ಕೆ ಹಾಕಿದ್ದೀನಿ. ನೀವು ಯಾವುದೇ ಅಕ್ಕಿ ಹಾಕೋದಿದ್ರೂ ತೊಳೆದು ಒಂದು 10ರಿಂದ 15 ನಿಮಿಷ ನೆನೆಸ್ಕೊಳ್ಳಿ. ಇದೇ ಅಕ್ಕಿ ಹಾಕಬೇಕು ಅನ್ನೋದೇನು ರೂಲ್ಸ್ ಇಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಳ್ಬೋದು. ಅದಾದ ನಂತರ ಕೊತ್ತಂಬರಿ ಸೊಪ್ಪು ಹಾಗೆ ಪುದೀನ ಸೊಪ್ಪು ಒಂದು ಇಡಿಯಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಹಾಗೆ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ನೀರು ಎಷ್ಟು ಬೇಕಾಗುತ್ತೆ ಅಂದರೆ 1:2, 1 ಗ್ಲಾಸ್ಗೆ 2 ಗ್ಲಾಸಷ್ಟು. ಬಟ್ ಆದರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಬೇಕು, ಯಾಕೆಂದರೆ 15 ನಿಮಿಷ ನೆನೆಸಿರೋದ್ರಿಂದ ಅದರಲ್ಲೂ ನೀರಿನ ಅಂಶ ಇರುತ್ತೆ. ಹಾಗಾಗಿ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ನೆಕ್ಸ್ಟಿಗೆ ಲಾಸ್ಟ್ ಫೈನಲಲ್ಲಿ ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಾಗುತ್ತೆ ಉಪ್ಪು ಅದನ್ನು ಚೆಕ್ ಮಾಡಿ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಇಟ್ಕೊಳ್ಬೇಕಾಗುತ್ತೆ. ಹಾಗೆ ಓಪನ್ ಇಟ್ಕೊಂಡು ಬೇಯಿಸ್ಕೊಂಡು ನಾನು ಮುಕ್ಕಾಲು ಭಾಗದಷ್ಟು ರೈಸ್ ಆದಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಅದ್ರ ಮೇಲೆ ಭಾರವಾಗಿರೋದನ್ನು ಇಟ್ಟು 5 ನಿಮಿಷ ನಾನು ಲೋ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡಿಕೊಂಡು ಇನ್ನು 5 ನಿಮಿಷ ಬಿಟ್ಟು ಓಪನ್ ಮಾಡಿದ್ರೆ ಸೂಪರಾಗಿರೋ ಸೋಯಾ ಪಲಾವ್ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಿಜಕ್ಕೂ ಒಂಥರ ಬಿರಿಯಾನಿ ಟೇಸ್ಟ್ ಆಯಿತು. ಅಂದರೆ ಬಾಸುಮತಿ ರೈಸ್ ಅದೆಲ್ಲ ಅಷ್ಟು ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ.
ಸ್ಮೆಲ್ ಮಾತ್ರ ಸಖತ್ತಾಗಿತ್ತು. ಬಿರಿಯಾನಿ ಸ್ಮೆಲ್ ಬರ್ತೈತೆ, ಬಿರಿಯಾನಿ ಬಿರಿಯಾನಿ ಅಂತ. ಹೆಂಗೈತೆ ಪರಮ? ಚೆನ್ನಾಗಾಯ್ತಾ?
ಇನ್ನು ಮಕ್ಕಳಿಬ್ಬರು ಬ್ರೇಕ್ಫಾಸ್ಟ್ ಮುಗಿಸೋದ್ರು. ಇನ್ನು ನಾನು ಕೂಡ ದೀಪ ಹಚ್ತಾ ಇದ್ದೀನಿ. ಇನ್ನು ಇವತ್ತು ನಾನು ನನ್ನ ಚಾನಲ್ ನೇಮ್ನ ಚೇಂಜ್ ಮಾಡಿದ್ದೀನಿ. ಎಲ್ರಿಗೂ ನನ್ನ ಚಾನಲ್ನ ಹೊಸ ಹೆಸರು ಏನನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ತುಂಬ ಜನ ತುಂಬ ಸಜೆಸ್ಟ್ ಮಾಡಿದ್ರಿ, ನಿಮ್ಮ ನೇಮ್ನೇ ಇಟ್ಕೊಳ್ಳಿ ಅಂತ ಹೇಳಿದ್ರಿ, ದಿವ್ಯ ವ್ಲಾಗ್ಸ್ ಅಂತ ಹೇಳಿ ಅಂತ ಹೇಳಿದ್ರಿ. ಅದ್ರ ಜೊತೆ ಒಂದೇ ಒಂದು ಆ್ಯಡ್ ಮಾಡೋಣ ಅಂತ ಹೇಳಿ ಆ್ಯಡ್ ಮಾಡಿದ್ದೀನಿ. ಆಮೇಲೆ ಇನ್ನೂ ಒಬ್ಬರು ಕಮೆಂಟ್ ಮಾಡಿದರು, ನಂಗೆ ಇಷ್ಟ ಆಯಿತು ಟಿಪಿಕಲ್ ಕನ್ನಡತಿ ಅಂತ ಹೇಳಿ ಇಡಿ ಅಂತ ಹೇಳಿ. ಬಟ್ ಆದರೆ ಕೆಲವೊಮ್ಮೆ ಇಂಗ್ಲೀಷು ಇಲ್ಲ ಯಾವುದಾದ್ರೂ ಬದಲಾವಣೆ ಇದ್ದಾಗ ನೀವೇನು ಟಿಪಿಕಲ್ ಕನ್ನಡತಿ ಅಲ್ಲ, ಯಾಕೆ ಈ ಥರ ನೇಮ್ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಬೇಡ ಅಂತ ಹೇಳಿ ನನಗೆ ತುಂಬ ಇಷ್ಟ ಆಗಿತ್ತು ಅದು. ಬಟ್ ಆದರೆ ಈ ರೀತಿ ಕಮೆಂಟ್ಸ್ ಬರುತ್ತೆ ಬೇಡ ಅಂತ ಹೇಳಿ ನಾನು ಈ ರೀತಿ ಹೆಸರು ಇಟ್ಟಿದ್ದೀನಿ, ಸಾರಿ. ಇನ್ನು ಈ ಹೆಸರು ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ.
ಪೂಜೆ ಮಾಡಿ ಮುಗಿಸಿದ್ದಾಯಿತು ನಾನು.
ಪೂಜೆ ಮಾಡಿ ಮುಗಿಸಿ ತಿಂಡಿನೂ ತಿಂದಿದ್ದಾಯಿತು. ಅಂದರೆ <clears throat> soya pulao ಸೂಪರಾಗಿತ್ತು ಟೇಸ್ಟ್ ಮಾತ್ರ. ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ರೆಡಿಯಾಗಿದ್ದಾಗಿದೆ, ಇವಾಗ ಹೊರಡಬೇಕು. ಟೈಮ್ ಆಲೇ 11:30 ಮೇಲಾಗಿದೆ, ಇವಾಗ ಹೊರಡ್ತಾ ಇದ್ದೀನಿ. ಅದಕ್ಕೇ ನಾನು ಏನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಅದೇ ಹೇಳ್ತೀನಿ ಅಂದಿದ್ದೀನಿ. ಬಟ್ ನೀವೆಲ್ಲರೂ ಕೂಡ ವಿಶ್ ಮಾಡಿ, ನಾನು ಏನು ಮಾಡಿದ್ರು ಅದು ನಂಗೆ ಒಳ್ಳೇದಾಗಲಿ ಅಂತ ನೀವೆಲ್ಲರೂ ಕೂಡ ವಿಶ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಶ್ ಮಾಡಿ. ಇನ್ನು ನೋಡೋಣ, ಬಂದು ಸಿಗ್ತೀನಿ. ಸಂತುಗೆ ಹೋಳಿಗೆ ತಿನ್ನೋ ಬೈಕೆ ಆಗ್ಬಿಟ್ಟೈತೆ, ಅದಕ್ಕೆ ಹೋಳಿಗೆ ಹಾಕ್ಸ್ಕೊಂಡು ಕೂತವ್ರೆ. ಊರಿಗೆ ಹೋಗಿದ್ದು ಬಂದ್ರಲ್ಲ, ನಾನ್ ವೆಜ್ ತಿಂದು ಬಂದವ್ರೆ, ಅದು ಹಿಡ್ದಿಲ್ಲ, ಹಂಗೂ ಕೂಡ ಹೋಳಿಗೆ ಬಂದು ತಿಂತವ್ರೆ. ಹುಷಾರಿಲ್ಲ ಹಂಗೂ ಲೇ ಹೋಳಿಗೆ ಕೊಡ್ತೀಯಾ, ಅದು ಕೊಡ್ತೀಯಾ, ಇದು ಕೊಡ್ತೀಯಾ ಅಂತ ಉಪ್ಪಿನಕಾಯಿ ಬೇಕಂತ ಉಪ್ಪಿನಕಾಯಿ ಹಾಕ್ಸ್ಕೊಂಡಿದ್ರು. ನಿಂಬೆಕಾಯಿ ಉಪ್ಪಿನಕಾಯಿ ಮಾಡಿದ್ದೆಲ್ಲ ಖಾಲಿಯಾಗಿತ್ತು, ಮಧು ಕೊಟ್ಟಿದ್ದೆ, ಸ್ವಲ್ಪ ಮಾತ್ರ ಇಟ್ಕೊಂಡಿದ್ದೆ. ಅದಕ್ಕೋಸ್ಕರ ಅದನ್ನು ಕೂಡ ಹಾಕ್ಸಿದ್ದೆ. ಅದಕ್ಕೆ ಮಜ್ಜಿಗೆ ಅನ್ನೋದ್ ಜೊತೆ ಉಪ್ಪಿನಕಾಯಿ ಹಾಕಿ ಕೊಟ್ಬಿಡ್ಬೇಕಂತೆ ಅದು ಕೇಳಿದ್ರು. ಅದಕ್ಕೆ ಅಂತ ರೈಸ್ ಕಿಟ್ಟಿದ್ದೀನಿ. ನೋಡಿದ್ರೆ ಹೋಳಿಗೆ ಮೀತಾ ಕೂತವ್ರೆ. ನಾನು ಮುಗಿಸ್ಕೊಂಡು ಬಂದೆ, ಮುಗಿಸ್ಕೊಂಡು ಬಂದು ಕೂತಿದ್ದೀನಿ. ಬೆಂಡೆಕಾಯಿ ಸಾಂಬಾರು ಐತೆ, ನೆನ್ನೆನೇ ಬೆಂಡೆಕಾಯಿ ಮಾಡಿದ್ದೆ, ಅದು ಸಾಂಬಾರು ಐತೆ, ಅದನ್ನೇ ತಿನ್ನೋದು. ಇನ್ನು ಸಂತು ಊರಿಗೆ ಹೋಗಿದ್ದು, ಯಾವತ್ತರಿ ಹೋಗಿದ್ದು? ಶನಿವಾರ ಹೋಗಿ, ಶನಿವಾರನಾ? ಇಲ್ಲ, ಭಾನುವಾರ ಅಲ್ವಾ? ಭಾನುವಾರ ಹೋಗಿ ನಿನ್ನೆ ಬಂದಿದ್ದು ನೈಟು. ನಾನು ನಿನ್ನೆ ವೀಡಿಯೋನೇ ಮಾಡಲಿಲ್ಲ ಅಲ್ವಾ, ಹಾಗಾಗಿ ಅದು ಗೊತ್ತೇ ಇರೋದಿಲ್ಲ ಯಾವಾಗ ಹೋದ್ರು ಯಾವಾಗ ಬಂದರು ಸಂತು ಅಂತ. ಮೆಲ್ಗೆ ತಿಂದ್ರಿ ಎಸಿ ಬಿಡಿ ಅಂತ ಎಸ್ಕೊತವ್ರ ಮಕ್ಳ ಥರ ಅವಳೆ. ಡ್ಯೂಟಿಗೂ ಹೋಗಿಲ್ಲ, ಸುಸ್ತಾಗ್ಬಿಟ್ಟವ್ರೆ ಹುಷಾರು ತಪ್ಪಿ, ಅದಕ್ಕೋಸ್ಕರ. ಏನು ಹುಷಾರಿಲ್ಲ ಏನಿಲ್ಲ ಅಂದರೂ ಬಾಯಿ ರುಚಿಗೆ ಮಾತ್ರ ಇನ್ನಿಲ್ಲ. ನಾನ್ ವೆಜ್ ಅಂತೂ ಮಾಡ್ತಾನೆ ಇಲ್ಲ, ನಾನಂತೂ ಊರಲ್ಲಿ ತಿಂದು ಬಂದವ್ರೆ, ಅದು ಹಿಡೀತಾ ಇಲ್ಲ ಅಲ್ವಾ ಸಂತ? ಜಾಸ್ತಿ. ಇವಾಗ ಅಡುಗೆಗೆ ರೆಡಿ ಮಾಡೋಣ ಅಂತೇಳಿ ಅಡುಗೆಗೆ ಏನು ನುಗ್ಗೆಕಾಯಿ ಬೇಳೆ ಸಾಂಬಾರಿಗೆ ಅಂತ ಹೇಳಿ ಬೇಳೆನ ಬೇಯಿಸಿಟ್ಟೆ. ಇಲ್ಲಿ ನುಗ್ಗೆಕಾಯಿ ಸ್ವಲ್ಪನೇ ಸ್ವಲ್ಪ ಇದೆ, ಅದಕ್ಕೆ ಸ್ವಲ್ಪ ಕ್ಯಾಪ್ಸಿಕಮ್ನು ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಇನ್ನು ಜೊತೆಗೆ ಬೆಣ್ಣೆನೂ ಕೂಡ ಕಾಯ್ಸೋಣ ಅಂತ ಎತ್ತಿಟ್ಟಿದ್ದೀನಿ. ಸಂತು ನೆನ್ನೆ ಊರಿಗೆ ಹೋಗಿದ್ರು ಅನ್ನಲ್ಲ, ಅಲ್ಲಿ ಬೆಣ್ಣೆ ತಂದಿದ್ರು. ಅದನ್ನು ತೆಗೆದು ಒಂದು 4ರಿಂದ 5 ಸರಿ ವಾಶ್ ಮಾಡಿದ್ದೀನಿ. ಅಂದರೆ ಊರ ಕಡೆ ಬೆಣ್ಣೆನ, ಓ ಯಾಕೆ ಕನೋ ಕನು ಕೂಗಾಡ್ತಾವಳೆ, ಬೆಣ್ಣೆನ ತೊಳೆದಿಡಲ್ಲ, ಮಜ್ಜಿಗೆಯಲ್ಲಿ ಹಾಗೆ ತೆಗೆದು ಹಾಗೆ ಇಟ್ಬಿಡ್ತಾರೆ. ಅದಕ್ಕೋಸ್ಕರ ಒಂದು 5-6 ಸರಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಅದನ್ನು ತುಪ್ಪ ಮಾಡಿಡಬೇಕು. ಸಂತು ಬೆಳಗ್ಗೆನೇ ಕೇಳ್ತಾಯಿದ್ರು ತುಪ್ಪ ಮಾಡಿಡು ಅಂತ ಹೇಳಿ, ಮಾಡೋದಕ್ಕೆ ಟೈಮ್ ಆಗಿರಲಿಲ್ಲ. ಇವಾಗ ಅದನ್ನು ಮಾಡಿರ್ತೀನಿ. ನಾನೇನು ತೀರಾ ಏನೂ ಹಾಕೋದಕ್ಕೆ ಹೋಗಲ್ಲ ಬೆಣ್ಣೆ ಕಾಯಿಸ್ಬೇಕಾದ್ರೆ. ಜಸ್ಟು ಏನದು ಮೆಂತ್ಯ ಹುರಿದಿರೋದು ಪೌಡ್ರು, ಅದ್ರ ಜೊತೆಗೆ ಬೆಳ್ಳುಳ್ಳಿ, ಉಪ್ಪು, ಅರಿಶಿನ, ಇದಿಷ್ಟು ಮಾತ್ರ ಹಾಕುವಂಥದ್ದು. ಜಾಸ್ತಿ ಏನು ಹಾಕಿ ಕಾಯೋದಕ್ಕಿಡಲ್ಲ. ಫಸ್ಟಿಗಿದು ಬೆಣ್ಣೆ ಕರಗಲಿ, ಬೆಳ್ಳುಳ್ಳಿ ಜಜ್ಜಿ ಹಾಕ್ತೀನಿ.
ಅದೇನೋ ನನ್ನ ಚಾಲೆಂಜ್ ಕೊಟ್ಟವಳೆ. I challenge you to write my homework and give it.
ಏನಾ
ಹೋಮ್ವರ್ಕ್ ಎಲ್ಲ ಅದು
ನಾನು ಬರ್ಕೊಡಲ್ಲ ಅಂತ ಅಷ್ಟೇ.
5 ಪೇಜಸ್ ಐತೆ.
ನಾ ಅವಳೇ ಯಾಕೆ ಬರೀಬೇಕು? ಅಷ್ಟೊತ್ತಿಂದ ಆಡಿದ್ದು ನೀನೇನು ಅವಳಿಗೆ ಫೋನ್ ಕೊಟ್ಟ, ರಿಮೋಟ್ ಕೊಟ್ಟ, ಏನ್
ಏನ್ ಕೊಟ್ಟೆ?
ನಮ್ಮ ಮಮ್ಮಿ ಇದೈತೆ ಇದು ಇನ್ನ ಹೋಮ್ವರ್ಕ್ ಐತೆ.
ಕೊಟ್ಟೆ? ನಮ್ ಕನುಷಿಗೆ ಹೋಮ್ವರ್ಕ್ ಬರೆಯೋದಕ್ಕಾಗಲ್ಲ. ಪರವಾಗಿಲ್ಲ, ಕಂಪ್ಲೀಟ್ ಮಾಡಿ, ನಿನ್ನ ಹೋಮ್ವರ್ಕ್ ಅಲ್ವಾ? ಅವಳಿಗೇನೆ 1000 ಬರೆಯೋದೈತೆ, ಅವಳು ಹೆಂಗ್ ಬರ್ಕೊಡ್ತಾಳೆ? ತಿಂಡಿ ಮಾತ್ರ ಶೇರ್ ಮಾಡೋಕ್ಕಾಗಲ್ಲ, ಹೋಮ್ವರ್ಕ್ ಶೇರ್ ಮಾಡ್ಬೇಕಾ ಇಲ್ಲಿ? ಹಿಂಗೆ ಹೋಮ್ ಅಲ್ಲಿ ಅಲ್ಲಿ ಹಿಂಗೆ ಹಿಡಿದ್ರೆ ಎತ್ತಿ ಹಿಂಗೆ ಆಚೆ ಸುಮ್ಮನೆ ಸಾನು ನಮ್ಮನೇಲಿ ಇವ್ರಿಬ್ರು ಕಚ್ಚಾಟ ನೋಡಕ್ಕಾಗಲ್ಲ.
ನಾನು ಹಿಂಗೆ.
ಸಂಜೆಯಿಂದಲೂ ಕುಣ್ದವಳೆ ಟಿವಿ ನೋಡ್ಕೊಂಡು, ಡ್ಯಾನ್ಸು, ಸ್ಕಿಪ್ಪಿಂಗು ಬರೀ ಇದೇ ಆಗೈತೆ.
ಇವಾಗ ಅವಳು ಬರ್ಕೊಡ್ತಾಳ.
ಇವಾಗ ಓದೋದಕ್ಕೆ ತಿಂಡಿ ಬೇಕು ಅಂತ ಸಂತು ಹತ್ರ ಹಠ ಮಾಡಿ ತಿಂಡಿ ತಗ್ಸ್ಕೊಂಡಿರೋದು.
ಪ್ಲೀಸ್
ಏನೇ ಹಿಂಗೆ ಮೂವಿಗೆ ಹೋಗೋಣ ಅಂತ ಸಂತು ಪ್ಲಾನ್ ಮಾಡಿದ್ರ, ಸಾನು ಬರಲ್ಲ ಅಂದ್ಲು.
ಪ್ಲೀಸ್,
ನೀವು ಹೋಗಿ, ನನಗೇನು ಮೂವಿ ನೋಡೋ ಆಸೆ ಇಲ್ಲ.
ಮೂವಿ ನೋಡೋ ಆಸೆ ಎಲ್ಲ ನಿಮ್ಮಪ್ಪ ನೀನು ಬಿಟ್ಟು ಹೋಗಲ್ಲ, ಹೆಂಗೆ ಅವಳೊಬ್ಳನ್ನೇ ಮನೇಲಿ ಬಿಟ್ಟು ಹೋಗೋದು?
ವಿಡಿಯೋ ಮಾಡ್ಕೊ ಬನ್ನಿ, ನಾನು ನೋಡ್ಕೊತೀನಿ.
ವಿಡಿಯೋ ಮಾಡಿ ಸರಿಯಾಗಿ ಹೊಡಿತಾರೆ ನಮಗೆ
ಮತ್ತೆ ಅವರೆಲ್ಲ ಹೆಂಗೋ ಲೀಕ್ ಮಾಡ್ತಾರಲ್ಲ ಅವರೆಲ್ಲ.
ಅವರೆಲ್ಲ. ಸರಿ ಇಲ್ಲ, ಲೀಕ್ ಮಾಡ್ತಾರೆ ಸರಿ. ಅದೇನೆ ಮೂವಿಗೆ ಇವಳು ಬರಲ್ಲ ಅಂದ್ಲು, ಅದಕ್ಕೋಸ್ಕರ ಮೂವಿ ಕ್ಯಾನ್ಸಲ್ ಆಯಿತು. ಅದಕ್ಕೆ ಕನುಷ್ ನಾನು ಮೂವಿಗೆ ಹೋಗ್ಬೇಕು.
ನಿನ್ನೆ ಒತ್ತಾಕ್ಬಿಡ್ತೀನಿ, ನಿನ್ನಿಂದನೇ ಅಪ್ಪ.
ನಾನು ಬರಲ್ಲ ಕಣ. ಯಾವ
ಒದ್ದಾಕಕ್ ನೀನು ಎಷ್ಟು ದೊಡ್ಡವಳು ನೋಡಿ.
ಮಮ್ಮಿ ಬರ್ಕೊಡಕ್ಕೆ
ಹ್ಞೂ, ನಿಂದ ನೀನು ಬರೀಬೇಕಮ್ಮ.
ಪ್ಲೀಸ್.
ಅವಳಿಗೆ ಬರೆಯೋದೇ 1000 ಇರುತ್ತೆ, ಅವಳನ್ನ ಬರ್ಕೊಡು ಅಂತ ನಾನು ಕೇಳೋದು ಸರಿ ಇಲ್ಲ, ನಾನು ಕೇಳಲ್ಲ ಯಾವುದೇ ಕಾರಣ. ನಾನು ಮೆಂತ್ಯನ ಯಾವಾಗ್ಲೂ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಬೆಳ್ಳುಳ್ಳಿ ಮಾತ್ರ ಜಜ್ಜಿ ಹಾಕ್ತೀನಿ. ಸಣ್ಣ ಅರಿಶಿನ ಎತ್ಕೊಳ್ಳಿ, ಸುಮ್ಮನೆ ಇರ್ಕನು.
ಮತ್ತೆ ಬೇಕು.
ಸಾನು ಇಂದಾಗಿ ಇವತ್ತು ಮೂವಿ ಕ್ಯಾನ್ಸಲ್ ಆಗಿದೆ.
ನನ್ನ ಫ್ರೆಂಡ್ಸ್ ಹೇಳ್ತಿದ್ರು ನಾನೇನು ಹುಚ್ಚು ಬಂದಲ್ಲ ಓಡಾಡ್ತಿರ್ತೀನಿ ಅಂತೆ ಮನೇಲಿ ವಿಡಿಯೋದಲ್ಲಿ.
ಯಾವಾಗ ವಿಡಿಯೋದಲ್ಲಿ
ಇರು ಮಮ್ಮಿ, ಇರು ಒಂದು ಸೆಕೆಂಡ್.
ಸುಮ್ಮನೆ ಇರ್ಪಪ್ಪ,
ಬಿಡಾಯ್ತು, ನಾರ್ಮಲ್ ಆಗಿರ್ತೀನಿ ಅಂತ ಅಂದೆ. ಇಲ್ಲ ಇಲ್ಲ, ಹಂಗೆ ಹಂಗಾಡದೆ ಚಂದ ಅಂತಾರೆ.
ಹುಚ್ಚು ಬಂದವಳಂಗೆ ಎಲ್ಲಿ ಓಡಾಡ್ತೀಯ ಅಂತ. ಇದನ್ನು ನಾನು ಒಂದು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ನಮ್ಮಲ್ಲಿ 2 ಸೇರು ಅಂತ ಕೊಡ್ತಾರೆ, ಜಸ್ಟು ಉಂಡೆ ಉಂಡೆ ಮಾಡಿಕೊಟ್ಟಿರ್ತಾರೆ.
ಲೇ
ಏಯ್ ಏಯ್ ಮಕ್ಕದ ಮೇಲೆ ಬಿದ್ದೋದ ಆಮೇಲೆ ಅರಿಶಿನ ಎಲ್ಲ ಹುಡುಗ ನಾನು ಮಾಡ್ತೀನಿ.
ಮಮ್ಮಿ ಪ್ಲೀಸ್, ಒಂದು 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 ಪೇಜು
ಒಂದೇ ಒಂದು ಸ್ಪೂನಷ್ಟು ಹಾಕೊಂಡಿರೋದು ಅಷ್ಟೇ. ಅದ್ರ ಬಗ್ಗೆ ನನಗೂ ಅದಕ್ಕೂ ನನಗೂ ಸಂಬಂಧ ಇಲ್ಲ.
ಮಮ್ಮಿ. ಎಷ್ಟೊತ್ತು ಹೋಮ್ವರ್ಕ್ ಐತೆ, ಪ್ಲೀಸ್ ಪ್ಲೀಸ್.
ಪರವಾಗಿಲ್ಲ, ನಿನ್ನ ಹೋಮ್ವರ್ಕ್ ನೀನು ಮಾಡ್ಕೋಬೇಕು.
ಅದು ಹೋಮ್ವರ್ಕ್ ಅಲ್ಲ, ನೋಟ್ಸು.
ಹೋಮ್ವರ್ಕ್ ಅದು ನೋಟ್ಸಾ?
ನಾನು ಆಬ್ಸೆಂಟ್ ಆಗಿದ್ದು, ನಾನು ಆಬ್ಸೆಂಟ್ ಆಗಿದ್ದು.
ನೋಟ್ಸ್ ಹೆಂಗ್ ಬಿಟ್ಟು ಬಂದಿದ್ಯಾ ನೀನು? ಸರಿ. ಇನ್ನು ಇವಾಗ 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಜಜ್ಜಿಟ್ಟಿರುವಂಥ ಎರಡೇ ಎರಡು ಬೆಳ್ಳುಳ್ಳಿ ಜಜ್ಕೊಂಡಿದ್ದೀನಿ, ಅದನ್ನು ಹಾಕ್ಬಿಟ್ಟು ಇವಾಗ ಉರಿ ಕೊಟ್ಟು ಬೇಯೋದಕ್ಕೆ ಇಡ್ತೀನಿ. ಬೆಳ್ಳುಳ್ಳಿ ಎಲ್ಲ ಫುಲ್ಲು ಸ್ವಲ್ಪ ಅಂದರೆ ಕಲರ್ ಲೈಟ್ ಕಲರ್ ಚೇಂಜ್ ಆಗಬೇಕು, ತೀರಾ ಕಲರ್ ಚೇಂಜ್ ಮಾಡಿಸಲ್ಲ.
ಲೆಮನ್ ಜ್ಯೂಸ್
ಓ ಆಮೇಲೆ ಓದೋದು ಬರೆಯೋದು ಬಿಟ್ಟು ಹೋಗಿ ಬರೆಯೋಗೋ, ಬಂದು ಬರ್ಕೊಡ್ತೀನಿ ನಾನು. ಸೊ 1/4 ಸ್ಪೂನಷ್ಟು ಸಾಲ್ಟು ಇದಿಷ್ಟು ಹಾಕ್ಬಿಟ್ಟು.
ಬರ್ಕೊಡ್ತೀನಿ, ಬರೀತೀನಿ, ಮಾಡ್ಕೊಡು.
ಮುಂಚೆ ನನಗೂ ಕರೆಕ್ಟಾಗಿ ಬೆಣ್ಣೆ ಕಾಯಿಸೋದಕ್ಕೆ ಬರ್ತಾ ಇರಲಿಲ್ಲ, ಆಮೇಲೆ ಪ್ರಾಕ್ಟೀಸ್ ಮಾಡಿ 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 ಕಲ್ತಿರೋದು.
ಇವಾಗ ಇದು ಪೂರ್ತಿಯಾಗಿ ರೆಡಿಯಾಗಿದೆ. ಫಸ್ಟಿಗೆ ಒನ್ ಟೈಮು ಇದೇ ರೀತಿ ನೊರೆ ಬಂದು ಎಲ್ಲದನ್ನು ಕೂಡ ಮತ್ತೆ ಕಮ್ಮಿಯಾಗಿ ನೆಕ್ಸ್ಟಿಗೆ ಎರಡನೇ ಸರಿ ಬರುತ್ತಲ್ಲ ನೊರೆ, ಆ ಟೈಮಲ್ಲಿ ಇದನ್ನು ಆಫ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇದು ಬಬಲ್ ಒಂಥರ ಗ್ಲಾಸ್ ಥರ ಮೇಲೆ ಬಂದು ಒಡೆದೋಗ್ತಾ ಇರುತ್ತೆ. ಫಸ್ಟಿಗೆ ಬರೋ ನೊರೆ ಈ ರೀತಿ ಇರೋದಿಲ್ಲ, ಕನ್ಫ್ಯೂಸ್ ಮಾಡ್ಕೊಂಡು ಮುಂಚೆನೇ ಆಫ್ ಮಾಡಿಬಿಟ್ರೆ ತುಪ್ಪ ಹಾಳಾಗುತ್ತೆ. ಇಲ್ಲಿವರೆಗೂ ಇದನ್ನು ಕುದಿಸ್ಕೊಳ್ಬೇಕಾಗುತ್ತೆ. ಇಷ್ಟೇ ಇದು.
ಇವಾಗ ತುಪ್ಪ ಬಿಸಿ ಕಮ್ಮಿ ಆಗಿದೆ, ಇದನ್ನ ಸೋರ್ಸ್ಬಿಟ್ಟು ಇಟ್ಬಿಡ್ತೀನಿ. ಇವಾಗಲೇ ಸೋರ್ಸಿದ್ರೆ ಸರಿ, ಇಲ್ಲ ಅಂದ್ರೆ ಜಾಸ್ತಿ ಆರೋದ್ಮೇಲೆ ಸೋರ್ಸೋದಕ್ಕೆ ಹೋದ್ರೆ ಇದು ಮರಳು ಮರಳು ಥರ ಆಗ್ಬಿಡುತ್ತೆ. ಅವಾಗ ಸೋರ್ಸೋದಕ್ಕಾಗಲ್ಲ. ಬೆಳ್ಳುಳ್ಳಿ ಸಿಪ್ಪೆ, ಆ ಮೆಂತ್ಯ ಪೌಡ್ರು ಎಲ್ಲ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಈ ಟೈಮಲ್ಲಿ ಸ್ಟೀಲ್ ಜಾಲರಿ ಇಟ್ಕೊಂಡು ಸೋರ್ಸ್ಕೊತೀನಿ. ಪೂರಾ ತಣ್ಣಗಾಗಿಲ್ಲ, ಹಾಗೆ ಪೂರಾ ಬಿಸಿನೂ ಇಲ್ಲ.
ಈ ಉಗುರು ಬೆಚ್ಚಗೆ ಅಂತಾರಲ್ಲ ಹಂಗೈತೆ ಇದು. ನಾಳೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಯಾಕೆಂದರೆ ಪೂರ್ತಿ ಅದೆಲ್ಲ ಮರಳು ಮರಳು ಥರ ಎತ್ಕೊಂಡಿರುತ್ತೆ. ಆವಾಗ ತುಪ್ಪ ನೀಟಾಗಿ ಗೊತ್ತಾಗುತ್ತೆ. ಇವಾಗ ಲೈಟಾಗಿ ಹಾಗೇನೆ ಎಣ್ಣೆ ಥರನೇ ಕಾಣಿಸ್ತಾ ಇರುತ್ತೆ. ಈ ಕಡಲೆಕಾಯಿ ಎಣ್ಣೆ ಐತಲ್ಲ ಹಂಗೆ ಕಾಣಿಸ್ತಾ ಇದೆ. 2 ಸೇರು ಬೆಣ್ಣೆನಲ್ಲಿ ಈ ಜಾರಲ್ಲಿ ಫುಲ್ ಜಾರಷ್ಟು ತುಪ್ಪ ಆಗಿದೆ. ಇನ್ನೊಂದು ಸ್ವಲ್ಪನೇ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಹತ್ತತ್ರ ಇದು 300 ರೂಪಾಯಿ ಏನೋ ಇವಾಗ 2 ಸೇರಿಗೆ, ಒಂದು ಸೇರಿಗೆ 150 ರೂಪಾಯಿ ಅಂತ ಹೇಳಿ ತಗೊತಾರೆ. 2 ಸೇರಿಗೆ 300 ರೂಪಾಯಿ, 300 ರೂಪಾಯಿಗೆ ಇಷ್ಟು ತುಪ್ಪ ಬರುತ್ತೆ. ಊರಿನ ತುಪ್ಪ ಅಂದರೆ ಸ್ವಲ್ಪ ನ್ಯಾಚುರಲ್ ಇರುತ್ತಲ್ವ, ಅದಕ್ಕೋಸ್ಕರ ಊರಿಂದ ತರಿಸೋದು. ಇವಾಗ ಪೂರ್ತಿ ಇಲ್ಲಿ ಎಣ್ಣೆ ಎಣ್ಣೆ ಥರ ಕಾಣಿಸ್ತಿದೆ ಅಲ್ವಾ ಬೆಳಗ್ಗೆ ಹೊತ್ತಿಗೆ. ಪೂರ್ತಿಯಾಗಿ ಎತ್ಕೊಂಡು ಇದು ನೀಟಾಗಿ ನಾರ್ಮಲ್ ತುಪ್ಪದ ಥರ ಕಾಣಿಸ್ತಾ ಇರುತ್ತೆ. ಇನ್ನು ಇರಿ ಅದನ್ನು ತೋರಿಸ್ತೀನಿ, ಒಂದು ನಿಮಿಷ ಇದನ್ನು ಎತ್ತಿಟ್ಬಿಡ್ತೀನಿ ಹುಷಾರಾಗಿ. ಇದು ಕಲರ್ ಹೆಂಗೆ ಚೇಂಜ್ ಆಗಿದೆ ನೋಡಿ, ಪೂರ್ತಿ ಈ ರೀತಿ ಚೇಂಜ್ ಆಗುತ್ತೆ. ಅಂದರೆ ನಾವು ಕಾಯಿಸ್ಬೇಕಾದ್ರೇ ಇಷ್ಟೊಂದು ಕಲರ್ ಚೇಂಜ್ ಆಗೋವರೆಗೂ ಬೇಯಿಸೋದಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಇದು ತುಂಬ ಹೊತ್ತವರೆಗೂ ಬಿಸಿ ಇರುತ್ತೆ. ಆ ಟೈಮಲ್ಲಿ ಇದೆಲ್ಲ ಇನ್ನೂ ಜಾಸ್ತಿ ಸೀದೋಗ್ಬಿಟ್ಟು ಒಳ್ಳೆ ಸೀದಿರ ಸೀದಿರ ಟೇಸ್ಟ್ ಥರ ಬರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹಾಗೇನೆ ಅದು ಬೆಂದಿದೆ ಅಂತ ಗೊತ್ತಾಗುತ್ತಲ್ಲ, ಅಲ್ಲಿಗೆ ಆಫ್ ಮಾಡ್ಕೊಳ್ಬೇಕು. ಆ ಕಾವಲೆ ಆ ಬೆಳ್ಳುಳ್ಳಿ ಎಲ್ಲ ಪೂರ್ತಿ ಕ್ರಂಚಿ ಆಗಿಬಿಡುತ್ತೆ. ಅಷ್ಟು ಕಲರ್ ಬಂದರೆ ಸಾಕು. ತೀರಾ ಕಲರ್ ಬಂದರೆ ತುಪ್ಪ ಸ್ಮೆಲ್ ಬಂದ್ಬಿಡುತ್ತೆ, ಸೀದೋಗಿರೋ ಸ್ಮೆಲ್ ಬರುತ್ತೆ. ಹಾಗಾಗಿ ಇಷ್ಟನ್ನು ಮಾತ್ರ ನಾನು ಕಾಯಿಸ್ಕೊತೀನಿ. ಇನ್ನು ತುಂಬ ದಿವಸ ಆಗಿತ್ತು ತುಪ್ಪ ಖಾಲಿಯಾಗಿ. ನಮ್ಮ ಮನೆಯಲ್ಲಂತೂ ತುಪ್ಪ ಕಂಪಲ್ಸರಿ ಸಂತುಗೆ ಮಕ್ಕಳಿಗೆ ಬೇಕೇ ಬೇಕು, ನನಗೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಇವತ್ತು ತಂದಿದ್ದಾಯಿತು, ಅದನ್ನು ಕಾಯಿಸಿದ್ದಾಯಿತು. ಇನ್ನು ಜೊತೆಗೆ ಹೀರೆಕಾಯಿ ಬಜ್ಜಿ ಹಾಕೋಣ ಅಂತೇಳಿ ಇಲ್ಲಿ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡಿಟ್ಟಿದ್ದೀನಿ. ಜೊತೆಗೆ ಈ ಥರ ಅಂದರೆ ಈ ಥರ ಶೇಪಲ್ಲಿ ಕಟ್ ಮಾಡಿದ್ದೀನಿ. ಹೀರೆಕಾಯಿ ತುಂಬ ಪುಟ್ಟ ಪುಟ್ಟಕ್ಕಿತ್ತು, ಇಲ್ಲಿ ಈ ರೀತಿ ಇಷ್ಟೇ ಇಷ್ಟಿದ್ದಿದ್ದು, ಅದಕ್ಕೆ ಈ ಶೇಪಲ್ಲಿ ಕಟ್ ಮಾಡಿದ್ರೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಅಂತ ಸ್ವಲ್ಪ ಸ್ಲ್ಯಾಂಟಾಗಿ ಕಟ್ ಮಾಡ್ಕೊಂಡಿದ್ದೀನಿ ಹೀರೆಕಾಯಿಗಳನ್ನ. ಇವಾಗ ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿ ಎಣ್ಣೆನ ಹಾಕೊಂಡ್ಬಿಟ್ಟು ಇವಾಗ ಬಜ್ಜಿ ಹಾಕೊಂಡ್ಬಿಡ್ತೀನಿ. ಇವಾಗ ಎಲ್ಲದನ್ನು ಅಜ್ಜಿ ಅಜ್ಜಿ ಹಾಕ್ಬಿಡ್ತೀನಿ. ನಾನ್ ವೆಜ್ ತಿಂದೇ ಇರೋದ್ರಿಂದ ಏನಾದರೂ ಬೇಕು ಏನಾದರೂ ಬೇಕು ಅನಿಸ್ತಾನೆ ಇರುತ್ತೆ, ಅದಕ್ಕೋಸ್ಕರ ಬಜ್ಜಿ ಹಾಕ್ಕೊಳ್ಳೋದು. ನಾರ್ಮಲಾಗಿ ನಾವು ಶ್ರಾವಣ ಮಾಸದಲ್ಲಿ ತಿಂತೀವಿ. ಸೊ ಮುಂಚೆ ಕಳೆದ ವರ್ಷ ಶ್ರಾವಣದಲ್ಲೂ ವೀಡಿಯೋಸ್ ನೋಡಿರೋರು ಗೊತ್ತಿರುತ್ತೆ, ನಾವು ಶ್ರಾವಣದಲ್ಲಿ ನಾನ್ ವೆಜ್ ಚೆನ್ನಾಗೇ ತಿಂತೀವಿ. ಬಟ್ ಆದರೆ ಇವಾಗ ಹಬ್ಬ ಬಂತು, ಹಬ್ಬಕ್ಕೆ ಅಂತ ಸ್ವಲ್ಪ ಸ್ಟಾಪ್ ಮಾಡಿದೆ. ಜೊತೆಗೆ ಈ ರಾಯರು ಆರಾಧನೆ ಬಂತಲ್ವಾ, ಸೊ ಹಾಗಾಗಿ ಮಾಡಿಲ್ಲ. ಇನ್ನು ನೆಕ್ಸ್ಟ್ ಎಲ್ಲ ಮುಗಿಲಿ. ನಂಗೆ ಈ ವಾರ ಪೂರ್ತಿ ಕಂಪ್ಲೀಟಾಗಿ ಮಾಡೋದೇ ಬೇಡ, ಕಾಯಿ ಹೋಳಿಗೆನೂ ಮಾಡ್ಕೊಂಡು ಬಿಡೋಣ ಅನಿಸ್ತಾ ಇದೆ. ಏನಾಗುತ್ತೋ ಮನಸ್ಸು ತಡೆದ್ರೆ ಎಲ್ಲ ಮಾಡಿ ಮುಗಿಸ್ಬಿಟ್ಟು ತಿಂತೀನಿ, ಇಲ್ಲ ಅಂದರೆ ತರ್ಸಿ ತಿಂತಾ ಇರೋದೇನೆ. ಇನ್ನು ನಾಳೆ ಗುರುವಾರ ನಾರ್ಮಲಾಗಿ ತಿನ್ನಲ್ಲ ಗುರುವಾರ, ಇನ್ನು ಶುಕ್ರವಾರ ತರ್ಸ್ಕೊಳ್ಬೇಕು. ನೋಡೋಣ ಅದು ಯಾವತ್ತೇನಾಗುತ್ತೋ ಪರಿಸ್ಥಿತಿ ಗೊತ್ತಿಲ್ಲ.
ಈ ಥರ ಬಜ್ಜಿ ಎಲ್ಲ ಹಾಕಬೇಕಾದ್ರೆ ಸೆಕೆ ಜಾಸ್ತಿ ಅನಿಸುತ್ತೆ. ಚಪಾತಿ ಮಾಡ್ಬೇಕಾದ್ರೆ, ಬಜ್ಜಿ ಮಾಡ್ಬೇಕಾರೆಲ್ಲ ವಿಂಡೋ ಓಪನ್ ಇರಬೇಕು. ಬೇರೆ ಟೈಮಲ್ಲಿ ಯಾವ ಟೈಮಲ್ಲೂ ನಾನು ಓಪನ್ ಮಾಡೋದಿಲ್ಲ, ಈ ಟೈಮ್ಗಳಲ್ಲಿ ಮಾತ್ರ. ಯಾಕೆಂದರೆ ಪಲ್ಲಿದೆ ಭಯ ನನಗೆ, ಜಾಸ್ತಿ ಭಯ ಪಡೋದೇ ಅದಕ್ಕೆ. ಒಂಥರ ಪಲ್ಲಿ ನೋಡಿದ್ರೆ ಡ್ರ್ಯಾಗನ್ ನೋಡ್ದಂಗೆ ಆಗ್ತಾ ಇರುತ್ತೆ ನನಗೆ, ಅದಕ್ಕೋಸ್ಕರ ಓಪನ್ ಮಾಡಲ್ಲ ವಿಂಡೋಗಳನ್ನ. ಚೆನ್ನಾಗಿ ಗಾಳಿ ಬೀಸ್ತಾ ಇದೆ ಮಾತ್ರ. ಸ್ವಲ್ಪನೇ ಸ್ವಲ್ಪ ಸೋಡಾನು ಹಾಕಿಲ್ಲ, ಆದ್ರೂ ಕೂಡ ನೋಡಿ ಬಜ್ಜಿ ಉಂಡು ಉಂಡಕ್ಕೆ ಹೆಂಗೆ ಉಬ್ಬಿ ಬಂದಿದೆ ಎಲ್ಲ. ಈ ರೀತಿ ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಇಲ್ಲ ನಿಮ್ಮ ಮನೆಗಳಲ್ಲಿ ಇದನ್ನು ಮಾಡ್ತಿದ್ರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ಬಿಸಿ ಎಣ್ಣೆನ ಕಡಲೆ ಹಿಟ್ಟಿಗೆ ಹಾಕ್ಕೊಂಡು ಬಜ್ಜಿ ಮಾಡುವಂಥದ್ದು, ಸೋಡಾನ ಬಳಸ್ತೇನೆ, ಅದನ್ನ ಹೇಳಿ. ಯಾರಾದರೂ ಟ್ರೈ ಮಾಡಿದ್ರೆ ಅದನ್ನು ಕಮೆಂಟ್ ಮಾಡಿ. ನೋಡು ಸೋನಪ್ಪ ಮೂವಿಗೆ ಕರ್ಕೊಂಡು ಹೋಗಲ್ಲ ಅಂದ್ಬಿಟ್ಟು ಹೆಂಗೋ ಒದ್ದಾಡ್ತಾವಳೆ. 11 ಗಂಟೆ ಶೋ ಆಯ್ತಂತೆ, ಆದರೆ ಬೇಡ ಅಂತ ಹೇಳ್ತಾ ಇದೀವಿ, ಬೆಳಗ್ಗೆ ಸ್ಕೂಲ್ ಐತೆ ಅಂದ್ಬಿಟ್ಟು ಒದ್ದಾಡ್ತಾವಳೆ. ಪ್ಲೀಸ್. ಇಲ್ಲಿ ಸಂತು ಏನೇನು ತಂದಿದ್ದಾರೆ ಅಂತ. ಅಳು ಅಳು ತಿಂಡಿ ಬೇಡ ಹಂಗಾದ್ರೆ ಬಿಡು.
ಬೇಡ, ಕೊಡಲ್ಲ ಅಪ್ಪ. ನೋಡೋಣ, ಎರಡೇ ಸತಿ ಮಾಡಿ.
ಇದು ಸಂತಗೋಸ್ಕರ ಇದು ತಿಂಡಿ.
ನನಗೇನು ಬೇಡ ಹುಷಾರು.
ಹುಷಾರಿಲ್ಲ ಹಂಗೂ ಇಂಥದ್ದೆಲ್ಲ. ಮತ್ತೆ ಯಾಕೆ ತಂದ್ರಿ ಇದು?
ಹೊಟ್ಟೆ ಕಟ್ಕೊತದೆ.
ಮಕ್ಳಿಗೆ.
ಮಕ್ಕಳು ಕೇಳಿದ್ರ ಕಡಲೆ ಬೀಜ ಬೇಕು ನನಗೆ ಅಂತ.
ಕೆಲವೊಬ್ರಿಗೆ ಮೂವಿ 10:30ಗೆ ಇರೋದು ಶೋ ಮಗ್ಲೇ, ಮಿಡ್ ನೈಟ್ ಆಯ್ತದೆ ಬರೋದಕ್ಕೆ.
ನಾವು ಇದನ್ನು ಕೇಳಿದ್ವಿ ಇವಾಗ ಮಾಮೂಲಿ ಚೆರಿದೆ ಇದು.
ಸರಿ, ಇದು ಯಾವ ಡ್ರೈ ಫ್ರೂಟ್ಸು ಇರುತ್ತೆ, ಗೋಡಂಬಿ ಸ್ವಲ್ಪ.
ಸೈಡಲ್ಲಿ ಫುಲ್ ಆ ಕಡೆ ಬರ್ತದೆ.
ಇದೇನು ಕೇಕ್ ಓಪನ್ ಮಾಡು. ಇಲ್ಲೊಂದು ಬೇಕ್ರಿ ಓಪನ್ ಆಗ್ಬಿಟ್ಟೈತೆ ಸಂತುಗೆ. ಹೋಯ್ತಾ ಬರ್ತಾ ಹೋಯ್ತಾ ಬರ್ತಾ ಬೇಕ್ರಿದೆ ಚಿಂತೆ. ಸ್ಕೂಲ್ಗೆ ಹೋಗೋದೇನಿಲ್ವಾ ನಿನಗೆ? ಓದೋದು ಬರೀ ಅಂದ್ರೆ ಆಗಲ್ಲ. ಹುಚ್ಚಿ ಆಗ್ಬಿಟ್ಟವಳೆ.
Caramelized
ಈ ರೀತಿ ಕೇಕು ಎರಡು, ಅದು ಬೆಲ್ಜಿಯಮ್ಮು, ಇದು ಕ್ಯಾರಮಲ್ಲು.
and this is Belgium.
ಅದು ನಮ್ಮ ಸಾನು ನಜ್ಜೆ ಬಿಟ್ಲು. ಅವ್ವ ನಾನು ಬಜ್ಜಿ ನೋಡ್ತೀನಿ ಇರು. ಇಲ್ಲ, ಏನಾಗಿಲ್ಲ, ಬೇಯ್ತಾ ಇದೆ. ಕಿಚನೆಲ್ಲ ಪೂರ್ತಿ ಕ್ಲೀನ್ ಮಾಡಿ ಮುಗಿಸಿದ್ದಾಯಿತು. ಇವಾಗ ಟೈಮ್ ಬಂದು ಆಲ್ರೆಡಿ 11:10 ಟೈಮು. ಸಂತು ಇವಾಗ ಮಲಗೋದಕ್ಕೆ ಅಂತ ಸಂತು ಸಾಹೇಬರು ಹೋದರು. ಇನ್ನು ಇಲ್ಲೆಲ್ಲ ನೋಡಿ ಸೋಫಾ ಕವರು, ಕಾರ್ಪೆಟು. ನನ್ನ ಕೈಲಾಗಲ್ಲ, ನಾನು ಇವಾಗೇನು ಕ್ಲೀನ್ ಮಾಡಲ್ಲ ಅದು. ಸಾನು ಮೇಡಮ್, ಇನ್ನು ಏನಮ್ಮ ಮಾಡ್ತಾಯಿದ್ಯಾ? ಹಿಂಗೆ ಬೇರೆ ನೋಡ್ತಾಳೆ ಕಣ್ಣು ಬಿಟ್ಕೊಂಡು. ಯಾವುದ್ರ ಪ್ರೋಗ್ರಾಮ್ ಅದು?
Computer ನಾಳೆ ಟೆಸ್ಟ್ ಇದೆ.
ಇಲ್ಲೊಬ್ಳು ಇಲ್ಲಿ ಫೋನ್ ಇಟ್ಕೊಂಡು ಬಿತ್ಕೊಂಡು ಒದ್ದಾಡ್ಕೊಂಡು. ಏನೇ ಇದು? ಕೊಡೆ ಫೋನ್ ಸಾಕು. ಅಮ್ಮ ಏನಮ್ಮ ಕೊಡಮ್ಮ. ನಾನು ಎಲ್ಲ ಕೆಲಸ ಮುಗಿಸಿದಾಗಿದೆ. ಇವಾಗ ಮಲ್ಗೆ ರೆಸ್ಟ್ ಮಾಡಬೇಕು. ಅಂದ್ರೆ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್. ದಿನಾ ಬೆಳಗ್ಗೆ ಆಯಿತು ಅಂದರೆ ಯಾರಪ್ಪ ತಿಂಡಿ ಮಾಡೋರು ಅಂತ ಅನ್ಸುತ್ತೆ ದಿನ ಬೆಳಗ್ಗೆ. ಮತ್ತು ದಿನ ನೈಟ್ ಆಯ್ತಿದ್ದಂಗೆ ಇನ್ನು ನಾಳೆ ನೆನಪಾಯ್ತಾ ಇರುತ್ತೆ. ಇವತ್ತು ಆಲೇ ನಾಳೆ ನೆನಪಾಗ್ತಾ ಇದೆ. ಬೆಳಗ್ಗೆ ಹೇಳೋದಿರಲಿ, ನೈಟಲ್ಲೇ ನೆನಪಾಗ್ಬಿಡುತ್ತೆ ಅದು ಯಾಕೆ ಏನು ಎತ್ತ ಅಂತ. ಏನವ ಸಾನು, ಏನೋ? ಹಾಂ,
ಹಿಂಗೆ ಕಟ್ತೀನಿ
ನೋಡ್ಕೊಳಕ್ ಬಂದ ಸುಂದ್ರಿ.
ಡಾರ್ಕ್ ಸರ್ಕಲ್ ಫಿಕ್ಸ್.
ಡಾರ್ಕ್ ಸರ್ಕಲ್ ಆಗ್ಬಿಟ್ಟೈತೆ ಅಂತ ನೋಡ್ಕೊಳಕ್ ಬಂದವಳಂತೆ.
ತಂದ್ಬಿಡು ಕಟ್ಟೆ.
ಏನೋ ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್
ಇವಾಗ ನಾನು
ಈ ವಿಡಿಯೋ
ವಿಡಿಯೋದಲ್ಲಿ ಸಿಗ್ತೀವಿ.
ಹೇಳ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡ್ತಾನೆ, ಹಂಗೆ ಬೆಲ್ ಕ್ಲಿಕ್ ಮಾಡ್ಬಿಡ್ತಾರೆ.
ಸಬ್ಸ್ಕ್ರೈಬ್ ಬೆಲ್ ಐಕನ್ ತೋರಿಸ್ಬಿಡುತ್ತೆ ಅವಳಿಗೋಸ್ಕರ, ಅದು ಕ್ಲಿಕ್ ಮಾಡಿಬಿಡುತ್ತೆ ನನ್ನ ತಲೆ ತುಂಬ.
ಈ ವಿಡಿಯೋದಲ್ಲಿ
ಆಮೇಲೆ ಸಬ್ಸ್ಕ್ರೈಬ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so
thank you so much.
ನಾವು ಹೇಳೋ ಫಾರ್ಮೆಟ್ನೇ ಚೇಂಜ್ ಮಾಡಿಬಿಟ್ಟಿರ್ತಾಳೆ ನಮ್ಮ
much.
ಏನು ಹೆಂಗೆ ಹೇಳಿದ್ರೆ ನಾನು ಟ್ರೈ ಮಾಡ್ತೀನಿ, ನಂಗೆ ಗೊತ್ತು, ಗೊತ್ತಿಲ್ಲ.
ತನುಶ್ರೀ. ಅದು
ಇದು ಈ
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
ಅದಕ್ಕಿಂತ ಮುಂಚೆ ಅದೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ like, share,
Like, share, comment ಮಾಡೋದು
share, comment ಮಾಡಿ.
ಕಮೆಂಟ್ ಮಾಡಿ.
ಮರಿಬೇಡಿ.
ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
So much. Subscribe ಮತ್ತು ಬೆಲ್ ಐಕನ್ ಹೇಳಿಲ್ಲ.
ಅಯ್ಯೋ,
ಮಮ್ಮಿ, ಲೈಕ್, ಶೇರ್, ಕಮೆಂಟ್ ಅಷ್ಟೇ, ಸಬ್ಸ್ಕ್ರೈಬ್ ಹೇಳ್ತಾರೆ ನೀನ.
ನನಗೆ ಕನ್ಫ್ಯೂಷನ್ ಆಗ್ಬಿಟ್ಟೈತೆ ನನ್ನ ವಿಡಿಯೋದಲ್ಲಿ ಏನಾಗೈತೆ, ಏನು ಮಾಡ್ತಿದ್ದೆ ಅಂತ.
ಫುಲ್ ಎಂಡಿಂಗ್ಗೆ ಒಂದು ವಿಡಿಯೋ ಆಗ್ಬಿಡುತ್ತೆ.
ನಮ್ಮ ತನುಷಿಯಿಂದ ನನಗೆ ಮರ್ತೆ ಹೋಗೈತೆ ನಾನು ಏನು ಹೇಳ್ತಿದ್ದೆ ಅನ್ನೋದು.
ಇವಳೇ ಆನ್ ಮಾಡಿರೋದು.
ನನ್ನ ಫಾರ್ಮೆಟ್ ಎಲ್ಲನೂ ಹಿಂಗೆ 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 ಕತ್ತರಿಸಾಕ್ಬಿಟ್ಟವಳು ನಮ್ಮ ತನುಶ್ರೀ ಹೇಳಿ ಹೇಳಿ.
ಮಮ್ಮಿ, ನೀನ್ ಸಬ್ಸ್ಕ್ರೈಬ್ ಹೇಳ್ತೀರಾ. ಈ ವಿಡಿಯೋನ ಇಲ್ಲಿವರೆಗೂ
ಓಕೆ, ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಅವಳು ಹೇಳಿದ್ರೆ ಪಕ್ಕಾ ನಾನು ತಪ್ಪು ಹೇಳ್ತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ.
ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
ಬೇಕಾಗಿಲ್ಲ ಅಷ್ಟೇ. Bye bye guys.
Bye bye, good night. ನಂದು ಗುಡ್ ನೈಟ್, ಬೆಳಗ್ಗೆ ಹಾಕಿರ್ತೀನಿ ವಿಡಿಯೋನ, But ಎಲ್ರಿಗೂ ಗುಡ್ ಮಾರ್ನಿಂಗ್ ಇರುತ್ತದು.
Yes.